ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನೀಗ ಇಲ್ಲಿ ಕೆಮ್ಮಣ್ಣು ಅಂತೇಳಿ ಇದೆಲ್ಲ ಉಡುಪಿ ಹತ್ರ ಒಳಗಡೆ ಬಂದಿದ್ದೀನಿ. ಇಲ್ಲಿ ಹ್ಯಾಂಗಿಂಗ್ ಬ್ರಿಡ್ಜ್ ಅಂತೇಳಿದೆ. ಹ್ಯಾಂಗಿಂಗ್ ಬ್ರಿಡ್ಜ್ ನೋಡೋಕೆ ಬಂದಿದ್ದೀನಿ ಪಾರ್ಟಿನ ಕರ್ಕೊಂಡು. ಅದು ಬಂದು ಅಲ್ಲಿ ಕಾಣುತ್ತೆ ಓಲ್ಡ್ ಬ್ರಿಡ್ಜು. ಅಂದರೆ ಬೋಟಿಂಗ್ ಎಲ್ಲ ಇದೆ, ಬೋಟಿಂಗ್ ಇದೆ. ಮತ್ತು ನೈಟ್ ಇಷ್ಟೇ ಇದು ಶಿಪ್ ಸಹ ಇದೆ ನೋಡಿ. ಅದೇ ಹ್ಯಾಂಗಿಂಗ್ ಬ್ರಿಡ್ಜ್ ಬಂದು ಇದನ್ನ ನೋಡೋಕೆ ಅಲ್ಲಿಂದ ಬಂದಿದ್ದಾರೆ ನನ್ನ ಕಸ್ಟಮರ್ ಅಂತೂ. ಅಂತೇನು ಹೇಳುವಂಥದ್ದಿಲ್ಲ. ನೋಡಿ, ನೋಡ್ಬೋದು ಹ್ಯಾಂಗಿಂಗ್ ಬ್ರಿಡ್ಜು ಈ ಥರ ಕಾಣುತ್ತೆ. ಮತ್ತು ಬೋಟಿಂಗ್ನವ್ರು ಇದ್ದಾರೆ, ತುಂಬ ಹುಡುಗಿರು ಎಲ್ಲ ಬಂದಿದ್ದಾರೆ. ಬ್ಯಾಂಗ್ಳೂರು, ಮೈಸೂರು ಕಡೆಯಿಂದೆಲ್ಲ ಬಂದಿದ್ದಾರೆ. ಅವರೆಲ್ಲ ಅಲ್ಲಲ್ಲಲ್ಲಿಗ ಬೋಟಿಂಗ್ ಮಾಡ್ತಾಯಿದ್ದಾರೆ. ಇದು ಬಂದು ಹ್ಯಾಂಗಿಂಗ್ ಬ್ರಿಡ್ಜ್ ಅಂತೆ. ತುಂಬ ತುಂಬ ಓಲ್ಡ್ ಇದೆ ಹ್ಯಾಂಗಿಂಗ್ ಬ್ರಿಡ್ಜು. ಇದು ನೋಡೋಕೆ ಬಂದಿದ್ದಾರೆ. ನನ್ನ ಪಾರ್ಟಿ ಹೇಳಿದೆ, ಏನಂತ ಏನು ಹೇಳ್ಕೊಳ್ಳೋಂಥದ್ದಿಲ್ಲ, ಬೇಡ ಅಂತೇಳಿ. ಯಾಕೆ ನಾನು ಬರೋದು ಫಸ್ಟ್ ಟೈಮ್ ಇಲ್ಲಿ. ಅಂದರೆ ಅದೇನು ದೊಡ್ಡ ವಿಶೇಷ ಏನಿಲ್ಲ, ಬೇಡ ಅಂತೇಳಿ. ಆದರೆ ಕೇಳಲಿಲ್ಲ ಅವರು, ಹೋಗೋಣ ಅಂದರು, ಅದಕ್ಕೆ ಬಂದೆ. ನೋಡಿ, ಈ ಥರ ಇದೆ ಹ್ಯಾಂಗಿಂಗ್ ಬ್ರಿಡ್ಜ್, ಮತ್ತೇನಿಲ್ಲ ಇಲ್ಲಿ.